ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ಸ್, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇದರ ಅರ್ಥ ಏನು ಅಂತ ಅಂದರೆ, ನಿನ್ನ ಶ್ವಾಸ ಅನ್ನೋ ಗುರುವಿಗೆ ನೀನು ಗುಲಾಮನಾಗು, ನಿನಗೆ ನೀನು ಗುಲಾಮನ ಆಗಬೇಕು. ಅವಾಗಲೇ ನೀನು ನಿನ್ನಲ್ಲಿ ಇರೋ ಗುರುವಿಗೆ ನೀನು ಯಾವಾಗ ಗುಲಾಮನ ಆಗ್ತೀಯೋ, ಯಾವಾಗ ನೀನು ಆ ಚೇತನಕ್ಕೆ ನೀನು ಶರಣಾಗತಿ ಹಾಕ್ತೀಯೋ, ಆವಾಗಲೇ ನಿನಗೆ ನೀನು ಆ ಪರಮಾತ್ಮನೊಂದಿಗೆ, ಆ ವಿಶ್ವ ಚೈತನ್ಯ ಜೊತೆಗೆ ಅನುಸಂಧಾನವಾಗೋದಕ್ಕೆ ಸಾಧ್ಯ. ಅದೇ ಇದರ ಅರ್ಥ ಇದೆ. ಗುರುವಿಗೆ ಗುಲಾಮನಾಗು ಅಂತ ಅಂದರೆ ನಿನ್ನ ಶ್ವಾಸ ಅನ್ನೋ ಗುರುವಿಗೆ ನೀನು ಗುಲಾಮನಾಗು, ನಿನ್ನ ಜೊತೆ ನೀನು ಶರಣಾಗತಿ ಆಗು, ನಿನ್ನ ಅಂತರ್ಪ್ರಯಾಣವನ್ನು ನೀನು ನಡೆಸು ಅಂತ ಇದರ ಅರ್ಥ. ಅದು ಬಿಟ್ಟು ವಿಗ್ರಹಗಳ ಆರಾಧನೆ, ಗುರುಗಳ ಆರಾಧನೆ, ಗುರುಗಳ ಪಾದ ಹಿಡಿಯೋದು, ಸೇವೆ ಮಾಡೋದು, ಅವ್ರಿಗೆ ಗುಲಾಮನಾಗು ಅನ್ನೋದು ಇದರ ಅರ್ಥ ಅಲ್ಲ. ನಿನ್ನ ಶ್ವಾಸ ಅನ್ನೋ ಗುರು, ನಿನ್ನಲ್ಲಿ ಇರೋ ಗುರು, ಅದಕ್ಕೆ ನೀನು ಶರಣಾಗತಿ ಆಗು, ಅದಕ್ಕೆ ನೀನು ಗುಲಾಮನ ಆಗಬೇಕು. ಆವಾಗಲೇ ನೀನು ಆ ವಿಶ್ವ ಚೈತನ್ಯ ಜೊತೆ ನೀನು ಅನುಸಂಧಾನವಾಗೋದಕ್ಕೆ ಸಾಧ್ಯ ಅಂತ ಹೇಳಿರೋದು. ಪತ್ರೀಜಿ ಹೇಳಿರೋದು ಅಷ್ಟೇನೆ, ನನ್ನ ಪಾದವನ್ನು ಹಿಡಿಯಬೇಡಿ, ನನ್ನ ಪದಗಳನ್ನ ಹಿಡ್ಕೊಳ್ಳಿ ಅಂತ ಎಷ್ಟು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಅಂದರೆ ಬುದ್ಧ ಭಗವಾನನೂ ಅಷ್ಟೇನೆ, ಅಪ್ಪೋ ದೀಪೋ ಭವ, ನಿನಗೆ ನೀನೇ ಬೆಳಕೆ ಹೊರತು ನಿನಗೆ ಯಾರೂ ಗುರುಗಳು ಯಾರೂ ನಿನಗೆ ಬೆಳಕಲ್ಲ. ಅವರು ನಾನು ಈ ದಾರಿಲಿ ಹೋಗಿದ್ದೀನಿ, ನನ್ನ ದಾರಿಲಿ ಬನ್ನಿ ಅಂತ ಹೇಳ್ತಾರೆ ಹೊರತು ನನ್ನ ಪಾದನ ಇಟ್ಕೊಳ್ಳಿ ಅಂತ ಯಾರೂ ಕೂಡ ಹೇಳಿಲ್ಲ. ಇದೇ ಇದರ ಅರ್ಥ. ಮತ್ತು ಇನ್ಯಾಕೆ ತಡ, ಧ್ಯಾನ ಮಾಡಿ ಎಲ್ರೂ, ಪ್ರತಿಯೊಬ್ಬರೂ ಧ್ಯಾನ ಮಾಡಿ. ಆ ನಿಮ್ಮ ಶ್ವಾಸ ಅನ್ನೋ ಗುರುವಿಗೆ ಅನುಸಂಧಾನ ಆಗಿ, ಅದಕ್ಕೆ ನೀವು ಶರಣಾಗತಿ ಆಗಿ, ನಿಮ್ಮ ಒಳಗೆ ನೀವು ಹೋಗಿ ಆ ವಿಶ್ವ ಚೈತನ್ಯ ಜೊತೆಗೆ ನೀವು ಅನುಸಂಧಾನ ಆಗಿ ಅನ್ನೋದೇ ನಮ್ಮ ಎಲ್ಲರ ಆಶಯ. ನಮಸ್ತೆ ಮಾಸ್ಟರ್ಸ್, thank you.